Audio Jungle.
ವಿಶೇಷವಾದಂತಹ ಕಾಳಜಿ ಇಟ್ಟಿರೋರು ನಮ್ಮ ಸರ್ಕಾರ ಹೆಣ್ಣು ಮಕ್ಕಳ ಬಗ್ಗೆ. ದಯವಿಟ್ಟು ತಾವೆಲ್ಲರೂ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಮ್ಮೆಲ್ಲರಿಗೂ ತಿಳುವಳಿಕೆ ನೀಡಬೇಕು ಅನ್ನೋಂಥ ನನ್ನ ಮನವಿ.
ಕಂದಾಯ ಇಲಾಖೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ಸಂಯುಕ್ತಾಶ್ರಯದಲ್ಲಿ ತಾಲೂಕಿನ ಆಚೇಪಲ್ಲಿ ಗ್ರಾಮದಲ್ಲಿ ಮಂಗಳವಾರ ಸಾರ್ವಜನಿಕ ಕುಂದುಕೊರತೆಗಳ ಜನಸ್ಪಂದನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ 4000 ಫಲಾನುಭವಿಗಳಿಗೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಸರ್ಕಾರದ ಯೋಜನೆಗಳನ್ನು ವಿತರಿಸಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಬ್ಯಾಗು, ಪುಸ್ತಕ, ಪೆನ್ನು, ಲೇಖನಿ ಸಾಮಗ್ರಿಗಳು, ಟಾರ್ಪಲ್ ವಿತರಿಸಲಾಯಿತು. ಕೈಗಾರಿಕಾ ಇಲಾಖೆಯಿಂದ ಸೇವಿಂಗ್ ಸುಧಾರಿತ ಯಂತ್ರೋಪಕರಣಗಳು, ತೋಟಗಾರಿಕೆ ಇಲಾಖೆಯಿಂದ ಸೋಲಾರ್ ಪಂಪ್ಸೆಟ್, ಈರುಳ್ಳಿ ಶೇಖರಣೆ ಘಟಕ, ಕೃಷಿ ಹೊಂಡ, ಬೋರ್ವೆಲ್, ಮಾವು ಪುನಶ್ಚೇತನ, ಮಾವು ಹೊಸ ಪ್ರದೇಶ ವಿಸ್ತರಣೆ, ಪಾಲಿಹೌಸ್, ಪಶು ಇಲಾಖೆಯಿಂದ ಔಷಧಿಗಳಿಗೆ ಆದೇಶ ಪತ್ರ ಹಾಗೂ ಆರೋಗ್ಯ ಇಲಾಖೆಯಿಂದ ಜಂತುನಾಶಕ ಔಷಧಿಗಳು ಮತ್ತು 100 ಮಂದಿಗೆ ಆರೋಗ್ಯ ಚೀಟಿಗಳನ್ನು ವಿತರಿಸಲಾಯಿತು. ಸರ್ವೆ ಇಲಾಖೆಯಿಂದ 250 ಮಂದಿಗೆ ಪೋಡಿ ಮುಕ್ತ ಪ್ರಕರಣಗಳು, 1600 ಮಂದಿಗೆ ಪಿಂಚಣಿ, ಸಾಗುವಳಿ ಚೀಟಿಯ ಖಾತೆಯ ದುರಸ್ತಿ ಪೋಡಿ ಹಕ್ಕುಪತ್ರಗಳು, ಗೂಳೂರು ಶಾಕಂವಾರಪಲ್ಲಿ ಲಘು ಗೂಳೂರು ಶಾಕಂವಾರಪಲ್ಲಿ, ಲಘುಮುದ್ದೇಪಲ್ಲಿ, ಬೆಳ್ಳೂರು ಗ್ರಾಮದಲ್ಲಿ ಸ್ಮಶಾನಕ್ಕೆ ಭೂಮಿ ಮಂಜೂರಾತಿ, ಕುಂಬಾರ ಸಮುದಾಯದ ಭವನಕ್ಕೆ ಜಮೀನು ಮಂಜೂರಾತಿ, ನಿರಗಂಟಿಪಲ್ಲಿ, ಕಾನಗಮಾಕಲಪಲ್ಲಿ, ನಾರಾಯಣಸ್ವಾಮಿ ಕೋಟೆ, ಸಜ್ಜುಪಲ್ಲಿ, ಯಲ್ಲಂಪಲ್ಲಿ, ನಲ್ಲಪರೆಡ್ಡಿಪಲ್ಲಿ, ಪರಗೋಡು ಆಶ್ರಯ ಭೂಮಿ ಮಂಜೂರಾತಿ ಪತ್ರಗಳನ್ನು ವಿತರಿಸಲಾಯಿತು. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಪಂಚಾಯಿತಿವಾರು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸರ್ಕಾರಗಳ ಯೋಜನೆಗಳನ್ನು ನೇರವಾಗಿ ಅರ್ಹ ಫಲಾನುಭವಿಗಳಿಗೆ ತಲುಪಿಸಲಾಗಿದೆ. ಸರ್ಕಾರದ ಯಾವುದೇ ಯೋಜನೆಗಳ ಫಲಾನುಭವಿಯಾಗಲು ಮಧ್ಯವರ್ತಿಗಳ ಮೊರೆ ಹೋಗಬಾರದು ಎಂದು ಸಲಹೆ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ Manish S Patri, EO GV Ramesh, circle inspector Prashanth Varni, N Venkateshappa, doctor TN Satyanarayana Reddy, Saraswathamma, PDO Narayanaswamy, Manjunath Reddy, Lakshmi Narasimhappa ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV news, Bagepalli.
ಎಲ್ಲರ ಜನಪ್ರಿಯ ಶಾಸಕರು, ಯಾವತ್ತೂ ಕೂಡ ನಿಮಗೆ ಅಣ್ಣನಂತಿರುವ ನಮ್ಮ ಎಸ್ ಎನ್ ಸುಬ್ಬಾರೆಡ್ಡಿ ಸಾಹೇಬರಿಗೆ ಜೋರಾದ ಚಪ್ಪಾಳೆಗೆ.
ಈಗ ಮಾತನಾಡ್ತಾರೆ. ಅದಕ್ಕೆ ಬೋಸರಾಜ್ ಸಾಹೇಬರಿಗೆ, ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವ ಸುಧಾಕರ್ ಅವರಿಗೆ, ತಾವು ಬಂದಿರೋ ತಮಗೂ, ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೂ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಮಾತು ಮುಗಿಸಬೇಕು ಹೆಣ್ಮಕ್ಳು. ಯಾಕಂದ್ರೆ ವಿಶೇಷವಾದಂತ ಕಾಳಜಿ ಇಟ್ಟಿರೋರು ನಮ್ಮ ಸರ್ಕಾರ ಹೆಣ್ಣು ಮಕ್ಕಳ ಬಗ್ಗೆ. ದಯವಿಟ್ಟು ತಾವೆಲ್ಲರೂ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಮ್ಮೆಲ್ಲರಿಗೂ ತಿಳುವಳಿಕೆ ನೀಡಬೇಕು ಅನ್ನೋಂಥ ನನ್ನ ಮನವಿ. ಹಾಗೆ ಇನ್ನಷ್ಟು ನಾನು ಜಾಸ್ತಿ ಹೇಳಕ್ಕೆ, ಯಾಕಂದ್ರೆ ಇದು ಹೆಚ್ಚು ಕಮ್ಮಿ ಕಾಮಗಾರಿ 80 ಕೋಟಿಯಿಂದ ಸ್ಟಾರ್ಟ್ ಆಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು. ಇಂಥ ಒಂದು ಕಾಮಗಾರಿ ಆಗಿದೆ ನಮ್ಮ ಸುದೈವ. ಈಗಿನ ಸರ್ಕಾರದ ಒಂದು ಪುಣ್ಯದಿಂದ ಇವತ್ತು ಇನ್ನು ಒಂದೇ ತಿಂಗಳಲ್ಲಿ ಗಂಟ್ಲಮಲ್ಲಮ್ಮ 200 ಕೋಟಿ ರೂಪಾಯಿ ಡ್ಯಾಮ್ ಮಾಡಕ್ಕೆ ಟೆಂಡರ್ ಕರೆದಿದ್ದಾರೆ. 200 ಕೋಟಿ ರೂಪಾಯಿ ಡ್ಯಾಮು ಮಾಡ್ತಾ ಇದ್ದೀವಿ. chelur, ಪಾಟ್ಪಾಲ್ಯ, ಗೂಳೂರ್ಗೆ ಅಲ್ಲಿಂದಲೂ ನೀರು ಹರಿಸ್ತೀವಿ. ನಿಮ್ಮ ದಯೆಯಿಂದ, ಸರ್ಕಾರದ ಒಂದು ಕೃಪಾ ಕಟಾಕ್ಷದಿಂದ ಈ ಭಾಗವನ್ನು ಸಸ್ಯ ಶ್ಯಾಮಲವಾಗಿ ಮಾಡೋದು ನನ್ನ ಕರ್ತವ್ಯ. ನಾನು ಮಾಡೇ ಮಾಡ್ತೀನಿ ಅನ್ನೋ ಮಾತು ಇವತ್ತು ವೇದಿಕೆ ಗೆಲ್ಲುತ್ತೆ. ಹಾಗೆ ನಮ್ಮ ಮಿನಿಸ್ಟರ್ ಅಷ್ಟೇ, ನಮ್ಮ ಉಸ್ತುವಾರಿ ಸಚಿವ ಸುಧಾಕರ್ ಅವ್ರು ನೋಡಕ್ಕೆ ಸ್ವಲ್ಪ ರಫ್ ಅಂಡ್ ಟಫ್ ಅಂತ ಕಾಣಿಸ್ತಾರೆ ನನಗೆ, ಆದ್ರೆ ಆತ್ಮೀಯತೆಯಲ್ಲಿ ನಂಬರ್ 1 ಸುಧಾಕರ್ ಅವರು. ಯಾಕಂದ್ರೆ ಏನೇ ನಾನು ಹೋಗ್ಲಿ ಒಂದು ತಮ್ಮಂತರ ಬಣ್ಣ ಅಂತ ಕುತ್ಕೊಂಡು ಒಂದು ನೀಟಾಗಿ ಮಾತಾಡಿ ಏನೇ ಕೆಲಸ ಇರ್ಲಿ ನಮ್ಮ ಸರ್ಕಾರದಲ್ಲಿ ನಾವಿಬ್ಬರು ಒಟ್ಟಿಗೆ ಹೋಗಿ ಈ ಸರ್ಕಾರದಲ್ಲಿ ಈ ಜಿಲ್ಲೆಗೆ ಸಿಗುವಂತ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ. ನಮ್ಮ ಸುಧಾಕರ್ನಿಗೆ ಆ ಭಗವಂತ.